ಇಂದಿನ ಈ ಒಂದು ಪತ್ರಿಕಾಗೋಷ್ಠಿಗೆ ನಗರದ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಸ್ವಾಗತ ಕೋರ್ತಾ ಇವತ್ತು ಈ ಪತ್ರಿಕಾಗೋಷ್ಠಿ ಕರಿತಕ್ಕಂತ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವ್ರ ಸರ್ಕಾರ ಒಂದು ತುಗಲಕ್ ದರ್ಬಾರ್ ನಡೆದಿದೆ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ ಇವತ್ತು ಬೆಲೆ ಏರಿಕೆ ವಿಪರೀತವಾಗಿ ಗ್ಯಾರಂಟಿ ಕೊಡ್ತೀವಿ ಈ ಗ್ಯಾರಂಟಿ ಸರ್ಕಾರ ಗ್ಯಾರಂಟಿ ಸರ್ಕಾರ ಅಂತ ಹೇಳಿ ಎಲ್ಲ ವಸ್ತುಗಳಲ್ಲೂ ಎಲ್ಲ ಕಮಾಡಿಟೀಸ್ ಏನಿದೆ ಎಲ್ಲದರಲ್ಲೂ ಕೂಡ ಬೆಲೆ ಏರಿಕೆ ವಿದ್ಯುತ್ ದರ ಏರಿಕೆ ಬಸ್ ದರ ಏರಿಕೆ ಹಾಲಿನ ದರ ಏರಿಕೆ ಡೀಸೆಲ್ ಪೆಟ್ರೋಲು ಎಲ್ಲದರ ಮೇಲೆ ಕೂಡ ತೆರಿಗೆಗಳನ್ನು ಹಾಕೋದ್ರ ಮುಖಾಂತರ ಈ ರಾಜ್ಯದ ಜನರ ಜೀವನದ ಪರಿಸ್ಥಿತಿ ಅತ್ಯಂತ ಅಯೋಮಯ ಆಗ್ತದಕ್ಕೆ ಕಾರಣ ಇವತ್ತಿನ ಈ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ನಾನು ಹೇಳಿಕ್ ಬಯಸ್ತೇನೆ ಆದ್ರಿಂದ ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಜನಾಕ್ರೋಶ ಬೆಲೆ ಏರಿಕೆ ವಿರುದ್ಧ ಜನಾಕ್ರೋಶ ಆಂದೋಲನವನ್ನು ಇವತ್ತು ರಾಜ್ಯಾದ್ಯಂತ ನಮ್ಮ ಭಾರತೀಯ ಜನತಾ ಪಕ್ಷ ರಾಜ್ಯದ ನಮ್ಮ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವರು ಹಾಗೂ ಪಕ್ಷದ ಎಲ್ಲ ಮುಖಂಡರು ಸೇರಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಒಂದು ಜನಕ್ರೋಶ ಆಂದೋಲನ ಕಾರ್ಯಕ್ರಮವನ್ನು ಈಗಾಗಲೇ ನಡೀತಾ ಇರೋದು ತಮ್ಗೆಲ್ಲ ಗೊತ್ತಿರತಕ್ಕಂಥ ವಿಷಯ ಆ ಕಾರಣದಿಂದ ಇದೇ ದಿನಾಂಕ ಹದಿನೇಳರಂದು ಬಾಗಲಕೋಟೆ ನಗರದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಮತಕ್ಷೇತ್ರಗಳಿಂದ ಜನರನ್ನು ಜನರನ್ನ ಒಗ್ಗೂಡಿಸಿ ಒಂದು ಬೃಹತ್ ಪ್ರತಿ ಪ್ರತಿಭಟನೆಯನ್ನ ಬಾಗಲಕೋಟೆ ನಗರದಲ್ಲಿ ಹಮ್ಮಿಕೊಳ್ಳ್ರಿಂದ ತಾನು ನಾನು ನನ್ನ ಪರವಾಗಿ ಮತ್ತು ಕ್ಷೇತ್ರದ ನಮ್ಮ ಪಕ್ಷದ ಮುಖಂಡರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೇನೆ ನಮ್ಮ ಕ್ಷೇತ್ರದ ಜನತೆಯಲ್ಲಿ ಹಾಗೂ ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ಅಂದು ಪ್ರತಿ ಹಳ್ಳಿ ಹಳ್ಳಿಯಿಂದ ಮನೆ ಮನೆಯಿಂದ ಹಾಗೂ ನಗರ ಪ್ರದೇಶಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಬೇಕು ಹೇಳಿ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇನೆ ಆದ್ದರಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವೆಲ್ಲರೂ ಕೂಡ ಬೆಳಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿಂದ ತೆರಳಬೇಕು ಇಲ್ಕಲ್ ನಗರದಿಂದ ಮತ್ತು ತಾಲೂಕಿನ ಹುಣಗುಂಜ ನಗರದಿಂದ ತಾಲೂಕಿನ ಅನೇಕ ಗ್ರಾಮಗಳಿಂದ ತೆರಳಬೇಕು ಅಲ್ಲಲ್ಲೇ ನೀವು ನಿಮ್ಮ ಸಾರಿಗೆ ವ್ಯವಸ್ಥೆಯನ್ನು ಅಲ್ಲೇ ಮಾಡಿಕೊಂಡು ತಾವು ಬಾಗಲಕೋಟ್ ನಗರಕ್ಕೆ ನಮ್ಮ ಉಣಗಿನ ಮತಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ತಾವು ಅದರಲ್ಲಿ ಬಂದು ಭಾಗವಹಿಸ್ಬೇಕಂತೇಳಿ ನನ್ನ ಮತಕ್ಷೇತ್ರದ ಜನರ ಜನರಲ್ಲಿ ನಾನು ಕಳಕಳಿಯ ವಿನಂತಿಯನ್ನು ತಮ್ಮಲ್ಲಿ ಮಾಡ್ಕೊಳ್ತಾ ಇದ್ದೇನೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಮ್ಮೆಲ್ಲರ ಸಹ ಸಹಕಾರ ಅವಶ್ಯಕತೆ ಇದೆ ಅನ್ನೋಂತನೂ ಕೂಡ ಹೇಳಿಕ್ ಬಯಸ್ತೇನೆ ಮತ್ತು ಈ ಆಂದೋಲನ ಜನಾಕ್ರೋಶ ಆಂದೋಲನ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಕೇವಲ ಪಕ್ಷಕ್ಕೋಸ್ಕರ ಅಲ್ಲ ಇದು ರಾಜ್ಯದ ಜನತೆಯ ಬವಣೆಯನ್ನು ನಿಗಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನೀವು ಮೊನ್ನೆ ತಾನೇ ಇಲ್ಲಿ ಇಲ್ಕಲ್ ನಗರದಲ್ಲಿ ನೋಡಿದ್ದೀರಿ ಏನಾಯ್ತು ಯಾರೋ ಹೆಣ್ಮಕ್ಳು ಖಾಲಿ ಕೊಡಕೊಂಡು ನಗರಸಭೆಗೆ ಬಂದಿದ್ದಾರೆ ಬಂದಾಗ ಅವ್ರು ಹೇಳಿದಾರೆ ಏನಂತ ಹೇಳಿದಾರೆ ನಿಮ್ಗೆ ಯಾವ ಗ್ಯಾರಂಟಿ ಬೇಕಾಗಿಲ್ಲ ನಿಮ್ ಅಕ್ಕಿ ಬೇಕಾಗಿಲ್ಲ ನಮ್ಗೆ ನೀರು ಕೊಡಿ ಇಲ್ಲ ವಿಷ ಕೊಡಿ ಅಂತ ಕೇಳಿದಾರೆ ಅಂದ್ರೆ ಈ ತಾಲೂಕಿನಲ್ಲಿ ಯಾವ ರೀತಿ ಆಡಳಿತ ಇದೆ ಈ ರಾಜ್ಯದಲ್ಲಿ ಯಾವ ರೀತಿ ಆಡಳಿತ ಇದೆ ಅನ್ನೋದನ್ನ ತಮ್ ಗಮನಕ್ಕ ಗೊತ್ತಾಗಿದೆ ಆದ್ರಿಂದ ಇನ್ನೇ ಈ ಒಂದು ಪರಿಸ್ಥಿತಿಗೆ ಕಾರಣವಾಗಿರ್ತಕ್ಕಂಥ ಕಾಂಗ್ರೆಸ್ನ ದುರಾಡಳಿತದ ವಿರುದ್ಧ ಈ ಒಂದು ಹೋರಾಟವನ್ನ ನಾವು ಭಾರತೀಯ ಜನತಾ ಪಕ್ಷದಿಂದ ಎತ್ತಿಕೊಂಡಿದ್ದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತೇಳಿ ಮತ್ತೊಮ್ಮೆ ನಮ್ಮ ಕ್ಷೇತ್ರದ ಜನತೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಒಂದು ಬಾಗಲಕೋಟೆಗೆ ಆಗಮಿಸಬೇಕಂತೇಳಿ ವಿನಂತಿಯನ್ನ ಮಾಡ್ಕೊಳ್ತೇನೆ ಜೊತೆಗೆ ನಗರದಲ್ಲಿ ನೀರಿನ ಬವಣೆ ಏತಕ್ಕಾಗಿ ಈ ಸೃಷ್ಟಿ ಈ ಒಂದು ಬವಣೆ ಸೃಷ್ಟಿಯಾಗಿದೆ ಇವತ್ತು ನಾವು ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ನಾವು ಅಧಿಕಾರದಾಗಿದ್ದಾಗ ಈಗ ನಾವು ವಾಟರ್ ಸಪ್ಲೈ ಮಾಡ್ತಾ ಇದ್ದಲ್ಲ ಅದನ್ನ ಮೇಂಟನೆನ್ಸ್ ಯಾರು ಮಾಡ್ತಾ ಇದ್ರು ಹಿಂದಕ್ಕೆ ಈ ಒಂದು ಯೋಜನೆಯನ್ನ ಅನುಷ್ಠಾನಗೊಳಿಸಿದಂತ ವಿಯೋಲಿಯಾ ಕಂಪನಿ ಅಂತೇಳಿ ಅವರಿಗೇನೆ ಗುತ್ತಿಗೆ ಕೊಟ್ಟಿದ್ದು ಅವ್ರ ಮೇಂಟೆನೆನ್ಸ್ ಕೂಡ ಅವರೇ ಮಾಡ್ತಿದ್ರು ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿತ್ತು ಎಲ್ಲಿ ಏನಾಗಿದೆ ಏನು ಲೈನ್ ಏನು ಎಲ್ಲಿ ವಾಲ್ ಯಾವ ಟೈಮ್ನಲ್ಲಿ ಆನ್ ಮಾಡಬೇಕು ಯಾವ ಟೈಮ್ನಲ್ಲಿ ಬಂದ್ ಮಾಡಬೇಕು ಮತ್ತು ಏನಾಗಿದೆ ಅಂತೇಳಿ ಅವ್ರಿಗೆಲ್ಲ ಗೊತ್ತಿರ್ತಿತ್ತು ಆದ್ರಿಂದ ಇವತ್ತು ಈಗೇನು ಗುತ್ತಿಗೆ ಕೊಟ್ಟಿರಲ್ಲ ಅವರು ಎಲ್ಲಿ ಅವರು ಆಮೇಲೆ ಗುತ್ತಿಗೆ ಪಡೆದವರು ಏನು ಎಷ್ಟು ನಗರಗಳಲ್ಲಿ ಅವರು ವಾಟರ್ ಸಪ್ಲೈ ಸ್ಕೀಮ್ಗಳನ್ನ ಮೇಂಟೈನ್ ಮಾಡಿ ಅನುಭವ ಪಡೆದವರು ಅದರ ಯಾರೋ ದಾವಣಗೆರ ಕೊಡಿಸಕ್ಕಾಗಿ ಕೊಡಿಸಿದ್ರು ಇದು ಪ್ರಶ್ನೆ ಇದ್ದಂಥವ್ರನ್ನ ಚೆನ್ನಾಗಿ ಮಾಡ್ತಕ್ಕಂಥವ್ರನ್ನ ಬಿಡಿಸಿ ಇನ್ನೊಬ್ರು ಕೊಡಿಸ್ಬೇಕಾದ್ರೆ ಕಾರಣ ಏನು ಈಗ ವೇಳೆ ಬಿಟ್ರಲ್ಲ ಅವರು ಹ್ಮ್ ಈಗ ಬೇರೆದವ್ರು ಮಾಡ್ತಾರೆ ಬೇರೆ ಮಾಡ್ತಾರೆ ಅಂದ್ರೆ ಬೇರೆ ಬೇರೆ ಹೆಸರಲ್ಲಿ ಇಲ್ಲಿ ಲೋಕಲ್ದವ್ರು ಮಾಡೋದು ಲೋಕಲ್ ನಾ ಹೇಳ್ತಾನ ಹಿಂದಕ್ಕೆ ಹನಿ ನೀರಾವರಿ ಏನು ಹಾಳಾಯ್ತಲ್ಲ ಅದೇ ಮಾದರಿಯಲ್ಲಿ ಟ್ವೆಂಟಿ ಫೋರ್ ಪವರ್ ಸೆವೆನ್ ಹಾಳಾಗ್ತಾ ಇದೆ ಮತ್ತೆ ಸುಮಾರು ಅನೇಕ ಬಾರಿ ನಾವು ಜಿಲ್ಲಾಧಿಕಾರಿಗಳಿಗೆ ಮೇಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ ಹೇಳಿದ್ದೀವಿ ಆದಷ್ಟು ಬೇಗ ಆ ಒಂದು ಟ್ಯಾಂಕ್ ಅನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಿಸ್ಬೇಕಂತ ಹೇಳಿ ಕಮಿಷನ್ಗೋಸ್ಕರ ಬಂದಿಟ್ಟು ಕುತ್ಕ ಕುತ್ಕೊಂಡ ಈಗ ಈಗ ಅದು ಪ್ರಾರಂಭನ ಆಗೋ ಲಕ್ಷಣಗಳು ಕಾಣ್ತಾ ಇಲ್ಲ ಮತ್ತೆ ಈಗ ಆದ್ರೆ ತಿರ್ಕಲ್ ನಗರದ ಕುಡಿಯುವ ನೀರಿನ ಮುಗಿಯೋ ಮುಗಿಯುವಂಗೆ ಕಾಣ್ತಾ ಇಲ್ಲ ನಾವು ಎಲ್ಲೂ ನನ್ನ ಕನಸು ಏನಿತ್ತು ಯಾವೊಬ್ಬ ತಾಯಿನ ನೀರು ಅಂತ ಕೇಳಿರಬಾರ್ದು ಅನ್ನೋ ಒಂದು ಕನಸಿನಿಂದ ಆ ಒಂದು ಯೋಜನೆಯನ್ನು ಮಾಡಿದ್ವಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅನ್ನು ಕೂಡ ಕೊಟ್ಟಿದ್ವಿ ಇಪ್ಪತ್ನಾಲ್ಕು ತಾಸು ಕೂಡ ನೀರು ಬರ್ತಿತ್ತು ಈಗ ಹಳ್ಳಿ ಜಾಕೋಲ್ನಲ್ಲಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಲ್ಲಿ ಮೋಟರ್ ರಿಪೇರಿ ಬಂದ್ರೆ ಆ ಒಂದ್ಸಲ ಪಂಪ್ ರಿಪೇರಿ ಬಂದ್ರೆ ಆ ಒಂದ್ಸಲ ಸ್ಟಾರ್ಟ್ ರಿಪೇರಿ ಬಂದ್ರೆ ಸರಿಯಾಗಿ ರಿಪೇರ್ ಮಾಡೋರ್ ಇಲ್ಲ ಒಂದು ಸ್ಟ್ಯಾಂಡ್ ಬೈ ಪಂಪ್ ಮೋಟರ್ನು ರೆಡಿ ಇರ್ತದ್ ನಮ್ ಕಾಲದಲ್ಲಿ ಬಾಳಂದ್ರೆ ಅದನ್ನ ವಾಲ್ತಿರಿ ಆನ್ ಮಾಡಕ್ ಅಷ್ಟ ಟೈಮ್ ತಗೋತಿತ್ತು ಸ್ಟಾರ್ಟರ್ ಲೈನ್ ಚೇಂಜ್ ಮಾಡ್ಕೊಂಡು ಕರೆಂಟ್ ಲೈನ್ ಚೇಂಜ್ ಮಾಡ್ಕೊಂಡು ಈ ಕಡೆ ಮೋಟರ್ ಚೇಂಜ್ ಮಾಡೋದು ಪಂಪ್ ಚೇಂಜ್ ಮಾಡೋದು ಸ್ಟಾರ್ಟರ್ ಚೇಂಜ್ ಮಾಡೋದ್ರಲ್ಲಿ ಅದು ನಾವು ಮಾಡಿರ್ತಕ್ಕಂಥದ್ದಕ್ಕೆ ಹೋಗಿ ಇವ್ರು ಬೋರ್ಡ್ ಕುಂದರ್ಸ್ ಬಂದಾರ ಯಾವಾಗ ಕುಂದರ್ಸೋ ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ತೆಲಕ್ಕೆ ಹೋಗಲ್ಲ ಆ ಜಾಕ್ವಲ್ಲು ಅಲ್ಲೇ ಅದೇ ಸ್ಥಳದಲ್ಲಿ ಸ್ವತಃ ನಿಂತು ನಾನು ಮಾಡಿಸಿರ್ತಕ್ಕಂಥದ್ದು ಆಮೇಲೆ ಈ ಯೋಜನೆ ಏನಿದೆ ವಾಟರ್ ಸಪ್ಲೈ ಯೋಜನೆ ಇದನ್ನ ಮೇಂಟೈನ್ ಮಾಡ್ಲಿಕ್ಕೆ ಎರಡು ಮೋಟರ್ ಸ್ಟ್ಯಾಂಡ್ ಬೈ ಒಂದು ಆನ್ ಇದ್ರೆ ಇನ್ನೊಂದು ಸ್ಟ್ಯಾಂಡ್ ಬೈ ಇರ್ತೈತೆ ಅದು ಯಾವಾಗಲೂ ರೆಡಿ ಇರಬೇಕು ಒಂದ್ ವೇಳೆ ಇದು ಕೆಟ್ಟರೆ ಅದು ಆನ್ ಆಗ್ಬೇಕು ಆಮೇಲೆ ಇದನ್ನ ರಿಪೇರ್ ಮಾಡಬೇಕು ಸ್ವಾಭಾವಿಕವಾಗಿ ಏನೋ ಮೆಕ್ಯಾನಿಕಲ್ ಪ್ರಾಬ್ಲಮ್ ಬಂದು ಎರಡು ಕೆಟ್ಟರು ಕೂಡ ತಕ್ಷಣ ಅಟೆಂಡ್ ಮಾಡ ವ್ಯವಸ್ಥೆ ಮೊದಲಿತ್ತು ಈಗ ಯಾಕಿಲ್ಲ ಆಗಿದೆ ನಮ್ಮ ಕಾಲದಲ್ಲಿ ಏನು ನಿಂತಿಲ್ಲ ಅಂತೇನಿಲ್ಲ ಬಹಳ ಒಂದು ದಿವಸ ನಿಂತವ ಅಷ್ಟಕ್ಕೂ ನಮ್ಮ ಸದಸ್ಯರು ನಮ್ಮ ಅಧ್ಯಕ್ಷರು ಎಲ್ಲರೂ ಹೋಗಿ ಅಲ್ಲಿ ಕುಂದಿರ್ತದ್ರು ಮುಂದೆ ಕುಂದಿರ್ತದ್ರು ಕುಂತು ರಿಪೇರಿ ಮಾಡಿಸ್ಕೊಂಡು ಬರ್ತದ್ರು ಒಂದು ಪಂಪ್ ಸೆಟ್ ಒಂದು ಕುಡಿಯೋ ನೀರನ್ನು ಯೋಜನೆಯ ಮೋಟರು ಪಂಪು ಸ್ಟಾರ್ಟರ್ ಅದೇನು ಶಾಫ್ಟ್ ಆಗಿತ್ತಂತ ಆ ಶಾಫ್ಟ್ ರಿಪೇರಿ ಮಾಡಕ್ಕೆ ಇವರು ಅವ ಕೊಟ್ಟೆವನಿಗೆ ಅವನೇ ಅವನೇನಂತ ಇಂಜಿನ ಬಿಲ್ ಕೊಡ್ರಿ ಮುಂದೇನು ಮಾಡಿ ಈ ಪರಿಸ್ಥಿತಿ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿದೆ ನೀರು ನೀರು ಅಂತ ಹೇಳಿ ಹಹಾಕಾರ ಎದ್ದಿದೆ ಗ್ರಾಮೀಣ ಭಾಗದಲ್ಲಿ ಈಗಾಗಲೇ ನಮ್ಮ ಪ್ರಧಾನಮಂತ್ರಿ ಮೋದಿಜಿ ಅವರು ಈ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಯೋಜನೆ ನಾನು ತಂದಿದ್ದೀನಿ ಅದು ನಡೀತಾ ಇದೆ ಅದು ಆಮೇಗತೆಯಲ್ಲಿ ನಡೀತಾ ಇದೆ ಅಂದ್ರೆ ನದಿ ಮೂಲದಿಂದ ಪ್ರತಿ ಹಳ್ಳಿಗೆ ನೀರನ್ನ ತಂದು ಆ ಊರಿನಲ್ಲಿರ್ತಕ್ಕಂತ ಟ್ಯಾಂಕಿಗೆ ಆ ನೀರನ್ನ ಬಿಟ್ಟು ಜಲ್ ಜೀವನ್ ಮಿಷಿನ್ ಯೋಜನೆ ಇದು ಅಥವಾ ಕಡಿಮೆ ಬಿದ್ದರೆ ಅಲ್ಲಿ ಇನ್ನೊಂದು ಹೊಸ ಟ್ಯಾಂಕನ್ನು ಕೂಡ ನಿರ್ಮಾಣ ಮಾಡಿ ಏನೀಗಾಗಲೇ ಜಲ್ ಜೀವನ್ ಮಷಿನ್ ಯೋಜನೆಯಲ್ಲಿ ಪ್ರತಿ ಮನೆಗೆ ನಳಗಳನ್ನು ಕೊಟ್ಟಿದಾರಲ್ಲ ಅದಕ್ಕೆ ಕನೆಕ್ಟ್ ಮಾಡ್ತಕ್ಕಂಥ ಯೋಜನೆ ಅದು ಕೂಡ ಆಮೇಲೆ ಗತಿಯಲ್ಲಿ ಇಡ್ತಾ ಇದೆ ಆದ್ದರಿಂದ ತಾಲೂಕಿನ ಜನತೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ ಕ್ಷೇತ್ರದ ಜನತೆಯಲ್ಲಿ ನಾನು ವಿನಂತಿ ಇಷ್ಟ ಏನಂದ್ರೆ ನಿಮಗಾಗಿ ತಂದಂಥ ಯೋಜನೆ ಜಲ್ ಜೀವನ್ ಮಷಿನ್ ಕೇಂದ್ರ ಸರ್ಕಾರದ್ದು ಮಾನ್ಯ ಮೋದಿಜಿ ಅವರದ್ದು ಪ್ರತಿ ಮನೆಗೆ ನಳ ನೀರು ನಳದ ನೀರು ಸ್ವಚ್ಛ ಕುಡಿಯುವ ನೀರಿನ ಕೊಡಬೇಕಂತ ಯೋಜನೆ ಅದು ಅದಕ್ಕೆ ಕೇಂದ್ರ ಸರ್ಕಾರದ ಅನುದಾನ ಮತ್ತ ಪ್ರತಿ ಮನೆಗೆ ಪ್ರತಿ ಹಳ್ಳಿಗೂ ಕೂಡ ಕೃಷ್ಣಾ ನದಿಯನ್ನ ನೀರು ಕೊಡ್ತಕ್ಕಂತ ಒಂದು ಮುನ್ನೂರು ಕೋಟಿಗೂ ಹೆಚ್ಚು ಹಣವನ್ನು ವ್ಯಯ ಮಾಡಿ ಇವತ್ತು ಆ ಯೋಜನೆ ಪೈಪ್ಲೈನ್ ಯೋಜನೆ ನಡೀತಾ ಇದೆ ಅದು ಕೂಡ ಕೆಲವಿನ ನಿಂತೋಗಿತ್ತು ಮತ್ತೆ ಪ್ರಾರಂಭ ಆಗಿದೆ ಏನಾಗಲಿದೆ ಬಟ್ ಪ್ರಾರಂಭ ಆಗಿ ಒಳ್ಳೆಯ ಕಾ ಕಾಮಗಾರಿಯಾಗಿ ಈ ತಾಲೂಕಿನ ಜನತೆಗೆ ಕುಡಿಯ ನೀರನ್ನು ಕೊಡ್ತಕ್ಕಂತ ಕೆಲಸವನ್ನು ಗುಚ್ಚದಾರರು ಮಾಡಬೇಕು ಅಂತೇಳಿ ಅವರಿಗೂ ಕೂಡ ನಾನು ಒಂದು ಸೂಚನೆಯನ್ನು ಕೊಡ್ತೇನೆ ಆ ಕಾರಣದಿಂದ ಗ್ರಾಮೀಣ ಜನತೆ ವಿಶೇಷವಾಗಿ ನಿಮ್ಮ ಗ್ರಾಮದಲ್ಲಿ ನಡತಕ್ಕಂಥ ಕಾಮಗಾರಿ ಈ ಜಲ್ ಜೀವನ್ ಮಿಷನ್ ಯೋಜನೆ ಕಾಮಗಾರಿ ಏನಿತ್ತಲ್ಲ ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟು ಇರ್ತಾವ ಕೆಲಸ ಮಾಡ ಸ್ವಲ್ಪ ಅಡೆ ತಡೆ ಅಡಚಣೆ ಇದ್ದೇ ಇರ್ತಾವ ಇಲ್ಲಂತಲ್ಲ ಆಗ ನೀವೆಲ್ಲರೂ ಸಹಕಾರ ಕೊಟ್ಟು ಮತ್ತೆ ಒಳ್ಳೆ ಕೆಲಸವನ್ನ ಮಾಡಿಸ್ಕೊಳಂಥದ್ದು ಆಗಬೇಕು ರಾಜಕೀಯ ಮಾಡೋದನ್ನು ಬೆರೆಸೋದನ್ ಬಿಟ್ಟು ಮೊದಲು ಕೆಲಸ ಮಾಡಿಸ್ಕೊಡ್ರಿ ಮತ್ತೆ ಈ ಯೋಜನೆ ಈಗ ಬಂದದ್ದು ಇನ್ನೊಂದು ಬರಲ್ಲ ಈಗಾಗಲೇ ಈ ತಾಲೂಕಿನಲ್ಲಿ ಈ ಕಾಂಗ್ರೆಸ್ನ ಆಡಳಿತದ ಅವಧಿಯಲ್ಲಿ ಎಲ್ಲ ಯೋಜನೆಗಳು ಹಾಳಾಗ್ತಾ ಇದ್ದಾವೆ ಇದನ್ನು ಕೂಡ ಹಾಳು ಮಾಡೋಕ ನೀವು ಅವಕಾಶ ಕೊಡಬಾರ್ದು ಅಂತ ವಿನಂತಿ ಮಾಡ್ಕೊಳ್ತೀನಿ ನಮ್ಮ ತಾಲೂಕಿನ ಮ ಮತಕ್ಷೇತ್ರದ ಜನತೆಯಲ್ಲಿ ಯಾಕಂದ್ರೆ ಹನಿ ನೀರಾವರಿ ಹಾಳಾಯ್ತು ಈಗ ಇಲ್ಕಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರ ನೀರಾವರಿ ನೀವು ಕುಡಿಯುವ ನೀರು ಯೋಜನೆ ಕೂಡ ಹಾಳಾಗ್ತಾ ಇದೆ ಇನ್ ಮುಂದೆ ಈಗಾಗಲೇ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಏನು ಪ್ರತಿ ಮನೆಗೆ ಪ್ರತಿ ಹಳ್ಳಿಗೆ ನೀರು ಕೊಡ್ಬೇಕಂತ ಏನು ಯೋಜನೆ ಇದೆಯಲ್ಲ ಇವೆಲ್ಲವೂ ನಮ್ಮ ಸರ್ಕಾರದಲ್ಲಿ ನಮ್ಮ ಅವಧಿಯಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥವು ಅವು ಹಾಳಾಗ್ತಾ ಹಾಳಾಗ್ದಂಗ ನೀವು ಸಾರ್ವಜನಿಕರು ಎಚ್ಚೆತ್ತುಕೊಂಡು ಈ ಕಾಮಗಾರಿಗಳನ್ನ ಸಂಪೂರ್ಣಗೊಳಿಸ್ಕೊಳ್ಬೇಕು ಒಳ್ಳೆ ಕಾಮಗಾರಿಯನ್ನ ಯಾರು ಗುತ್ತದಾರ ಮೇಲೆ ಒತ್ತಡ ಹಾಕಿ ಮಾಡಿಸ್ಕೊಳ್ಬೇಕು ಅನ್ನೋ ಒಂದು ವಿನಂತಿಯನ್ನು ಕೂಡ ನಾನು ಈಗ ಈ ಮೂಲಕ ಮಾಧ್ಯಮದ ಮೂಲಕ ಕ್ಷೇತ್ರದ ಜನತೆಗೆ ಈ ಕರೆಯನ್ನು ಕೊಡ್ತಾ ಇದ್ದೇನೆ ಆದ್ದರಿಂದ ನಾಳೆ ದಿವಸ ಹದಿನೇಳನೇ ತಾರೀಕಿನ ದಿವಸ ಅವೆಲ್ಲರೂ ಕೂಡ ಈ ಈ ಜನಾ ಜನಾಕ್ರೋಶ ಆಂದೋಲನ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಜನತೆ ಮತ್ತೊಮ್ಮೆ ಭಾಗವಹಿಸಬೇಕಂತೇಳಿ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಳ್ತೇನೆ ಧನ್ಯವಾದಗಳು